ನಮಸ್ಕಾರ, K2 Kaannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್. ರಾಯಚೂರು ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಒಂಬತ್ತನೇ ದಿನದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇನ್ನು ರಾಯಚೂರು ನಗರದಲ್ಲಿ ಕಳೆದ ರಾತ್ರಿ ಒಂಬತ್ತು ಗಂಟೆಯಿಂದ ಆರಂಭವಾದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಇದುವರೆಗೂ ಕೂಡ ನಡೆಯುತ್ತಿದ್ದು, ಸಂಜೆ ಮೂರು ಗಂಟೆಯವರೆಗೂ ಕೂಡ ರಾಯಚೂರು ನಗರದ ಕಾಸ್ಬಾವಿಯಲ್ಲಿ ಗಣೇಶ ವಿಸರ್ಜನೆ ಕಾರ್ಯಕ್ರಮ ನಡೆಯಿತು. ಇನ್ನು ಗಣೇಶನ ಕೂರಿಸಿದ ಎಲ್ಲ ಭಕ್ತರು ಕೂಡ ಗಣೇಶನನ್ನ ಅತಿ ವಿಜೃಂಭಣೆಯಿಂದ ಡಿಜೆ ಹಾಡು ಹಾಕಿಕೊಂಡು ಕುಣಿಯುತ್ತಾ ವಿಜೃಂಭಣೆಯಿಂದ ಸಾಗಿಸಿದರು ಮತ್ತು ಕಾಸ್ಬಾವಿಯಲ್ಲಿ ವಿಸರ್ಜನೆ ಮಾಡಿದರು. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನಾದ್ಯಂತ ಕೂಡ ಗಣೇಶನ ವಿಸರ್ಜನೆಯನ್ನು ಅದ್ಧೂರಿಯಾಗಿ ಮಾಡಲಾಯಿತು. ಇನ್ನು ತಾಲೂಕಿನ ಜಕ್ಕಲದಿನ್ನಿ ಗ್ರಾಮದಲ್ಲೂ ಕೂಡ ಶ್ರೀ ಮಾರುತೇಶ್ವರ ಗಜಾನನ ಯುವಕ ಮಂಡಳಿ ವತಿಯಿಂದ ವಿಸರ್ಜನೆ ಮಾಡಲಾಯಿತು. ಈ ವೇಳೆ ಗ್ರಾಮದಲ್ಲಿ ಅಭೂತಪೂರ್ವ ಜನಸಂಖ್ಯೆಯೊಂದಿಗೆ ಮುಖ್ಯ ಬೀದಿಗಳಲ್ಲಿ ಡೊಳ್ಳು ಭಜಂತ್ರಿ ಬಾಜಿ ಮೂಲಕ ಭವ್ಯ ಮೆರವಣಿಗೆ ಮಾಡುವ ಮುಖಾಂತರ ಗಣೇಶನ ವಿಸರ್ಜನೆ ಮಾಡಲಾಯಿತು. ಸಾರ್ವಜನಿಕರು ಕಟ್ಟುವ ತೆರಿಗೆ ಹಣ ಸಮರ್ಪಕವಾಗಿ ಬಳಕೆಯಾಗುವ ಉದ್ದೇಶದಿಂದ ರಾಜ್ಯಮಟ್ಟದ ಮಾಹಿತಿ ಹಕ್ಕು ವೇದಿಕೆಯನ್ನು ಸ್ಥಾಪಿಸಲಾಗಿದೆ ಎಂದು ವೇದಿಕೆಯ ರಾಜ್ಯಾಧ್ಯಕ್ಷ ಹೇಮಂತ್ ನಾಗರಾಜು ತಿಳಿಸಿದರು. ಅವರಿಂದು ಪತ್ರಿಕಾ ಭವನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಸರ್ಕಾರಿ ಕಚೇರಿಗಳಲ್ಲಿನ ನ್ಯೂನತೆ, ಅಧಿಕಾರಿಗಳ ಕರ್ತವ್ಯ ಲೋಪ, ಕೆಲಸಕ್ಕೆ ತಡವಾಗಿ ಬರುವುದು, ಸೂಚನೆಯಂತೆ ಐಡಿ ಕಾರ್ಡ್ ಒಂಬತ್ತು ಮತ್ತು ಆರ್ಟಿಐ ನಾಮಫಲಕ ಅಳವಡಿಸದಿರುವುದು, ಲಂಚಕ್ಕಾಗಿ ಸಾರ್ವಜನಿಕರನ್ನು ಅಲೆದಾಡಿಸುವ ಹೀಗೆ ಸಾಕಷ್ಟು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಈ ಒಂದು ಸಂಘಟನೆ ಮೂಲಕ ಸಮಾಜದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಹೇಳಿದರು.
ಇವತ್ತು ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ, ಸಮಾಜದೊಳಗಡೆ ಇವತ್ತು ಅತಿ ಹೆಚ್ಚು ಭ್ರಷ್ಟಾಚಾರಗಳು ಹೊರಗಡೆ ಬರ್ತಾ ಇರೋದು, ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಿರೋದು, ತಮ್ಮ ಪ್ರಾಣಗಳ ಪ್ರಾಣದ ಹಂಗನ್ನ ಬಿಟ್ಟು ಇವತ್ತು ಬರುವಂತ ಸಮಾಜದಲ್ಲಿ ಇವತ್ತು ಥ್ರೆಟ್ಗಳು ಏನ್ ಬರ್ತಾ ಇದೆ ಅದೆಲ್ಲವನ್ನೂ ಮೆಟ್ಟು ನಿಂತು ಇವತ್ತು ಎಷ್ಟೋ ಹಗರಣಗಳು, ಭ್ರಷ್ಟಾಚಾರಗಳು ಹೊರಗಡೆ ಬರ್ತಾ ಇದ್ದಾವೆ ಅಂತ ಹೇಳಿದ್ರೆ ಅದು ಮಾಹಿತಿ ಹಕ್ಕು ಹೋರಾಟಗಾರರಿಂದ ಅಂತ ಹೇಳೋದಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲರೂ ಗಮನಿಸಿರ್ಬೋದು, ಎಷ್ಟು ದೊಡ್ಡ.
ರಾಯಚೂರು ನಗರದ ಪಂಡಿತ್ ಸಿದ್ದರಾಮ ಜಮ್ಮಲದಿನ್ನಿ ರಂಗಮಂದಿರದಲ್ಲಿ ಡಿಸೆಂಬರ್ ಕೊನೆಯ ವಾರದಲ್ಲಿ ಎರಡು ದಿನಗಳ ಕಾಲ ಹನ್ನೊಂದನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ ಎಂದು ರಾಜ್ಯ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಅರ್ಜುನ್ ಗೊಳಸಂಗಿ ಅವರು ತಿಳಿಸಿದರು. ಇನ್ನು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಈ ಒಂದು ಕಾರ್ಯಕ್ರಮದಲ್ಲಿ ಸಮಾವೇಶದಲ್ಲಿ ಭಾಗವಹಿಸುವವರಿಗೆ ಉಚಿತವಾಗಿ ಇಲ್ಲಿ ಪ್ರವೇಶ ನೀಡಲಾಗುವುದು ಮತ್ತು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲಾಗುವುದು. ಸಮ್ಮೇಳನದಲ್ಲಿ ದಲಿತ ಸಾಹಿತ್ಯ, ಸಂಸ್ಕೃತಿ, ಸಂಘಟನೆಯ ರಾಜಕೀಯ, ದಲಿತ ಮಹಿಳೆ, ಸಂವಿಧಾನದ ಬಗೆಗೆ ವಿಶೇಷ ಉಪನ್ಯಾಸ, ಕವಿಗೋಷ್ಠಿ, ಸಂವಾದ ಗೋಷ್ಠಿಗಳು ನಡೆಯಲಿವೆ ಎಂದು ಹೇಳಿದರು.
ಇದು ಅಮೃತ ಮಹೋತ್ಸವದ ವರ್ಷಾಚರಣೆ ಇರುವ ಕಾರಣಕ್ಕಾಗಿ ಮತ್ತು ಸಂವಿಧಾನ ಕೆಲವರಿಗೆ ಮಾತ್ರ ಅಲ್ಲ, ಸರ್ವರಿಗೂ ಸಂವಿಧಾನ ಅನ್ನೋದನ್ನ ಈಗಾಗಲೇ ಅಲ್ಲೆಲ್ಲ ಅವು ಕೆಲಸಗಳು ನಡೆದಾವ. ನಮ್ಮ ಸಮ್ಮೇಳನದ ಮೂಲಕ ಮತ್ತೊಂದು ಸಲ ಸರ್ವರಿಗೂ ಸಂವಿಧಾನ ಅನ್ನೋದನ್ನ ಆ ಆಶಯದ ಹಿನ್ನೆಲೆಯಲ್ಲಿ ನಮ್ಮ ಗೋಷ್ಠಿಗಳು, ನಮ್ಮ ಕವಿಗೋಷ್ಠಿಗಳು, ನಮ್ಮ ಚರ್ಚೆಗಳು.